Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸೌತೆಕಾಯಿ ಸಾಂಬಾರು ಮಾಡಿದ್ದೆವು. ಸೌತೆಕಾಯಿದು ಅದರದ್ದು ಉಳ್ದ ನೋಡಿ ಬೀಜ, ಇದು ಬೆಂಡು, ಒಂದು ಸ್ವಲ್ಪ ಸೌತೆಕಾಯಿ ಒಂದು ಲೋಟ ಅಕ್ಕಿಯಲ್ಲಿ ನೆನೆಸಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ನಾಳೆ ಸಿಹಿ ದೋಸೆ ಮಾಡಿ ಕೇಳಿ ಅದನ್ನು ಮೂರು ಐಟಮ್ ಮಾಡಿ ತೋರಿಸ್ದೆ ಈಗ. ನೋಡಿ, ಫಸ್ಟಿಗೆ ಈ ಬೆಂಡಿದೊಂದು ಚಟ್ನಿ ಮಾಡ್ಕೊಂಬ. ಒಂಚೂರು ಎಣ್ಣೆ ಹಾಕಂತೈತೆ, ಒಂದು ಚಮಚ ಒಂದು ಚಮಚ ಉದ್ದಿನಬೇಳೆ, ಒಂಚೂರು ಸಾಸಿವೆ, ಒಣಮೆಣಸು ಹಾಕೊಂಬ, ಬೇವಿನೆಲೆ ಸಾಕೊಂಡಿದೆ. ನೋಡಿ ಫ್ರೆಂಡ್ಸ್, ಸಾಸಿವೆ ಹೊಟ್ಟಿತಾಯ್ತು, ಮಸಾಲೆ ಸಹ ಹುರಿದಾಯ್ತು ನಮ್ಮದು. ಒಂಚೂರು ಹಿಂಗೆ ಹಾಕಂತೈತೆ. ಬಿಸಿ ಬಾಣಲಿಗೆ ಈ ಬೆಂಡೆ ಹಾಕೊಂಡು ಬಿಡುವ ಫ್ರೆಂಡ್ಸ್. ಒಂಚೂರು ಉಪ್ಪು, ಒಂಚೂರು ಹುಣಸೆ ಹುಳಿ, ಒಂಚೂರು ನೀರು ಹಾಕಿ ಮುಚ್ಚಿಟ್ಕೊಂಡಿಡುವ. ನೋಡಿ ಫ್ರೆಂಡ್ಸ್, ಸೌತೆ ಬೀಜ ಸಾರಿಗೆ ನೋಡಿ ಬೀಜ ಇದಕ್ಕೆ ಮಿಕ್ಸಿಗೆ ಹಾಕೊಂಡಿದೆ. ಒಂದು ಕಪ್ ಕಾಯಿ ಹಾಕೊಂಡಿದೆ, ಒಂಚೂರು ಇಂಗು, ರುಚಿ ತಕ್ಕಷ್ಟು ಉಪ್ಪು. ನೋಡಿ ನೀರು ಹಾಕಂತಲ್ಲ, ಮಜ್ಜಿಗೆ ಹಾಕೊಂಡು ಮಿಕ್ಸಿಗೆ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಇದನ್ನು ಅರ್ಕೊಂಡು ಬಿಡುವ ಹೀಗೆ. ನೋಡಿ ಫ್ರೆಂಡ್ಸ್, ಈ ಸೌತೆ ಬೀಜ ಸಾರಂದರೆ ನಮ್ಗೆ ಅಷ್ಟು ಒಳ್ಳೆಯದು, ತಂಪು ಜೀವಕ್ಕೆ. ನೋಡಿ, ಮ ಏನು ಕೆಲಸ ಇಲ್ಲ, ಅದಕ್ಕೆ ಮಜ್ಜಿಗೆ ಹಾಕಿ ಸರಿ, ಉಪ್ಪು ಹಾಕಿ ಸರಿ, ಹಿಂಗೆ ಹಾಕಿ ಸರಿ, ಕಾಯಿ ಹಾಕಿ ಸರಿ. ಫ್ರೆಂಡ್ಸ್, ಒಂಚೂರು ಖಾರಕ್ಕೆ ತಕ್ಕ ಹಸಿಮೆಣಸನ್ನ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಂತ ಇದ್ದೆ. ಇನ್ನೊಂದು ಒಗ್ಗರಣೆ ಹಾಕಿದರೆ ತಂಬಳಿ ಆಯಿತು. ಫ್ರೆಂಡ್ಸ್, ತಂಬಳಿಗೆ ಒಂಚೂರು ತುಪ್ಪ ಹಾಕೊಂಡ್ರೆ ಒಗ್ಗರಣೆ ಆಯ್ತತ್ತು. ಎರಡು ಸಾಸಿವೆ ಹಾಕೊಂಬ. ಹಿಂಗೆಲ್ಲ ಹಾಕಿ ಆಯ್ತಲ್ಲ, ಇನ್ನೆಂಥ ಒಗ್ಗರಣೆ ಒಂದು ಹಾಕಿದ್ರೆ ಸರಿ. ನೋಡಿ ಬೇವಿನ ಹಾಕೊಂತ ಇದ್ದೆ, ಒಗ್ಗರಣೆ ಹಾಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಇದು ಸಹ ಬೆಂದಾಯ್ತು. ಇದರದ್ದೊಂದು ಚಟ್ನಿ ಮಾಡಿಬಿಡುವ. ನೋಡಿ ಫ್ರೆಂಡ್ಸ್, ಬೆಂಡೆ ಮಿಕ್ಸಿಗೆ ಹಾಕ್ಯಂತ ಇದ್ದೆ. ನೋಡಿ ಫ್ರೆಂಡ್ಸ್, ಉಪ್ಪು ಹುಣಸೆ ಹುಳಿ ಬೇಯುವಾಗಲೇ ಹಾಕಿ ಆಯ್ತಲ್ಲ, ಈಗ ಮಸಾಲೆ ಹಾಕೊಂಬ.
ನೋಡಿ, ಒಂಚೂರು ಕಾಯಿ ಹಾಕಂತ ಇದ್ದೆ. ಇದನ್ನು ಹರ್ಕೊಂಬತ್ತೆ ಫ್ರೆಂಡ್ಸ್. ನಿಮ್ಮ ಬೌಲಿಗೆ ಹಾಕೊಂಬ. ನೋಡಿ, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡುವ. ತೆಂಗಿನಕಾಯಿ ಒಂದು ಲೋಟ ಅಕ್ಕಿಗೆ ಒಂದೆರಡು ತುಂಡು ಸೌತೆಕಾಯಿ ಸಾಂಬಾರು ಮಾಡಿದರೆ ಒಂದೆರಡು ಹೋಳು ಮಾಡಿ ಇದಕ್ಕೆ ಹಾಕೊಂಡ್ಬಿಟ್ಟೆ. ಹಾಗೆ ಒಂದು ಕಪ್ಪು ತೆಂಗಿನಕಾಯಿ ಸಹ ಹಾಕ್ಕೊಂಡೆ ಫ್ರೆಂಡ್ಸ್. ಇದನ್ನೀಗ ಮಿಕ್ಸಿಗೆ ಹಾಕ್ಕೊಂಡು ಬರ್ತೆ. ರುಚಿಗೆ ತಕ್ಕಷ್ಟು ಬೆಲ್ಲ ಸಹ ಹಾಕಂತ ಇದ್ದೆ ಫ್ರೆಂಡ್ಸ್. ಹಿಟ್ಟು ಸಹ ರೆಡಿಯಾಗಿದೆ. ಒಂದು ದೋಸೆ ಹಿಟ್ಟು ಕಾಂಬ, ಒಂಚೂರು ತುಪ್ಪ ಹಾಕೊಂಬ, ಚಿಟ್ಕೊಂಡು ಬಿಡುವ. ದೋಸೆ ಬೆಂಕಿ ಗಾಡಿ ಮೇಲೆ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಒಂದು ಸೌತೆಕಾಯಿ ಸಾಂಬಾರು ಮಾಡಿದ್ರೆ ಉಳ್ದ ಉಳ್ದದ್ರಲ್ಲಿ ಇಷ್ಟು ಐಟಮ್ ಮಾಡ್ಲಿಕ್ಕೆ ಫ್ರೆಂಡ್ಸ್ ನಮಗೆ. ನೋಡಿ, ತಂಬುಳಿ ಮಾಡಿದೆ, ಚಟ್ನಿ ಮಾಡಿದೆ, ದೋಸೆ ಮಾಡಿದೆ. ಆಗಕ್ಕಾಗಿ ಈ ಸೌತೆಕಾಯಿ ದೋಸೆ ಹುಳಿ ಬರಬೇಕಂತಿಲ್ಲ ಫ್ರೆಂಡ್ಸ್, ಆಗಕ್ಕಾಗಿ ಮಾಡ್ಕೊಂಡ್ರೆ ಸಹ ಹೈ ಕ್ಲಾಸ್ ಆಯ್ತು. ಒಂದು ಸ್ವಲ್ಪ ಎಷ್ಟು ಕಾಯಿ, ಸೌತೆಕಾಯಿ ಹೋಳು, ಅಕ್ಕಿ ಅಷ್ಟೇ ಫ್ರೆಂಡ್ಸ್. ಅರ್ಧ ಬೆಲ್ಲ, ಲಾಸ್ಟ್ಗೆ ಬೆಲ್ಲ ಹಾಕ್ಕೊಂಡ್ರೆ ಸರಿ, ಹೈ ಕ್ಲಾಸ್ ಆಗುತ್ತೆ. ನೋಡಿ, ಸೌತೆಕಾಯಿ ನಮಗೆ ಕಾನ್ಸ್ಟಿಪೇಷನ್ಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಡಾಕ್ಟ್ರ್ ಹೇಳಿದದು ಮೋಷನ್ ಪ್ರಾಬ್ಲಮ್ ಇದ್ದರೆ ಸೌತೆಕಾಯಿ ತಿನ್ನಿ ಅಂತಲೇ ಹೇಳಿದ್ರು ಫ್ರೆಂಡ್ಸ್. ನಾವು ಹಾಗಾಗಿ ಸೌತೆಕಾಯಿ ಹೆಚ್ಚು ತಿಂತಾ ಇದ್ದರೆ ಒಂದು ಸಾಂಬಾರು ಮಾಡಿದ್ರೆ ಸರಿ ಹೋಳು ತಿಂದು ಬಿಡಬೇಕು, ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ನಮ್ಮ ಸ್ಕಿನ್ನಿಗೆ ಸಹ ಒಳ್ಳೆಯದು. ಅಷ್ಟು ಒಳ್ಳೆ ತಿಂಡಿ, ಚಟ್ನಿ, ತಂಬುಳಿ ಎಲ್ಲ ಒಂದು ಇವತ್ತು ಊಟಕ್ಕೆ ಸರಿಯಾಗಿ ಎಲ್ಲವೂ ರೆಡಿಯಾಗಿದೆ ಫ್ರೆಂಡ್ಸ್. ಹಾಗೆ ಅಷ್ಟು ಸುಲಭದಲ್ಲಿ ಮಾಡ್ಕೊಂಡು ಬಿಡ್ಬೋದು ಒಂದು ಸೌತೆಕಾಯಿ ಇದ್ದರೆ. ನೋಡಿ ಫ್ರೆಂಡ್ಸ್, ಮತ್ತೊಂದು ಹೇಳೋಕ್ಕೆ ಇಷ್ಟಪಡ್ತೇನೆ. ನಾನು ಇವತ್ತೊಂದು ಸಣ್ಣಕ್ಕೊಂದು ತಿರುಗಾಟ ಇತ್ತು ನನಗೆ. ಹಾಗೆ ನಾನು ನಿನ್ನೆ ಎಲ್ಲ ಮೊನ್ನೆ ಮದ್ರಂಗಿ ಹಾಕ್ಕೊಂಡೆ. ಹಾಗೆ ಬೀಟ್ರೂಟ್ ಜ್ಯೂಸು ಮತ್ತು ಚಹಾ ಹುಡಿಯಲ್ಲೇ ಮೊನ್ನೆ ಎರಡು ದಿವಸದ ಹಿಂದೆ. ಇವತ್ತು ನಾನು ಬರೀ ಇಂಡಿಗೋ ಹಾಕ್ಕೊಂಡೆ ಫ್ರೆಂಡ್ಸ್. ಇದು ಆ ಬೀಟ್ರೂಟ್ ಜ್ಯೂಸು ಚಹಾ ಹುಡಿ ಹಾಕಿ ಕೂದಲು ನೋಡಿ ಸೂಪರ್ ಆಯಿತು. ಮತ್ತು ಹುಬ್ಬಿಗೆಲ್ಲ ಸಹ ಹಾಕೊಂಡು ಹುಬ್ಬು ಸಹ ಕಪ್ಪಾಗುತ್ತೆ ಫ್ರೆಂಡ್ಸ್, ಒಂಥರ ಮುಖವೇ ಫ್ರೆಶ್ ತೋರುತ್ತೆ ನಮಗೆ. ನೋಡಿ, ನನ್ನ ಕೂದಲು ಸಹ ಹೈ ಕ್ಲಾಸ್ ಆಯ್ತು ಈಗ ನೋಡಿ ಫ್ರೆಂಡ್ಸ್. ನೋಡಿ, ಮತ್ತು ಇಲ್ಲೆಲ್ಲ ಸಹ ನೋಡಿ ಲಾಕೆಲ್ಲ ಕಪ್ಪಾಗಿ, ನಂಗೆ ಇಲ್ಲೇ ಬಿಳಿ ಆಗೋದು ನೋಡಿ, ಇದೆಲ್ಲ ಸಹ ಕಪ್ಪಾಗಿದೆ ಸರಿ, ಹುಬ್ಬು ಸಹ ಕಪ್ಪಾಗಿದೆ. ಎಲ್ಲಿಯಾರು ಹೋಗುವಾಗ ಹೀಗೆ ಆ ದಿವಸ ಹಾಕೊಂಡ್ಬಿಟ್ರೆ ಹೈ ಕ್ಲಾಸ್ ತೋರುತ್ತೆ ಫ್ರೆಂಡ್ಸ್, ಮುಖ ಒಂಥರ ಫ್ರೆಶ್ ತೋರುತ್ತೆ ನಮಗೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.